ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನೀವೆಲ್ಲ ಹರ್ಷದ್ ಮೆಹ್ತಾ ಹಗರಣ ಕೇಳಿರಬಹುದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಡೀ ಭಾರತವನ್ನೇ ಅಲ್ಲಾಡಿಸಿದ್ದ ಸುಮಾರು ಐದು ಸಾವಿರ ಕೋಟಿ ರೂಪಾಯಿಗಳ ಬೃಹತ್ ಷೇರು ಮಾರುಕಟ್ಟೆ ಹಗರಣ ಅದು. ಈಗ ಅಂಥದ್ದೇ ಒಂದು ಹಗರಣ ಷೇರುಪೇಟೆಯಲ್ಲಿ ಸದ್ದು ಮಾಡ್ತಿದೆ. ಇದು ಒಂದೇ ಆಟದ ಮೈದಾನದಲ್ಲಿ, ಒಂದೇ ಹಣದ ಮಾರುಕಟ್ಟೆಯಲ್ಲಿ ನಡೆದ ಎರಡು ವಿಭಿನ್ನ ಕತೆ. ಒಂದು ಕಡೆ ಲಕ್ಷಾಂತರ ಭಾರತೀಯರ ಜೇಬುಗಳು ಖಾಲಿಯಾಗುತ್ತಿದ್ರೆ, ಇನ್ನೊಂದು ಕಡೆ ಅಮೆರಿಕದಿಂದ ಬಂದ ಒಂದು ಕಂಪನಿಯ ತಿಜೋರಿ ಮಾತ್ರ ತುಂಬಿ ತುಳುಕ್ತಿತ್ತು. ಅದೆಷ್ಟು ಅಂತೀರಾ? ಒಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ ರೂಪಾಯಿ. ಇದು ಕಳೆದ ಒಂದೇ ವರ್ಷದಲ್ಲಿ ಸಾಮಾನ್ಯ ಜನರು ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಎಂಬ ಜೂಜಿನ ಮಾರುಕಟ್ಟೆಯಲ್ಲಿ ಕಳೆದುಕೊಂಡ ಹಣ. ನಮ್ಮ ನಿಮ್ಮ ಹಾಗೆ ದುಡಿದು ಉಳಿಸಿ ಕನಸುಗಳನ್ನು ಕಟ್ಕೊಂಡಿದ್ದ ತೊಂಬತ್ತಾರು ಲಕ್ಷ ಭಾರತೀಯ ಚಿಲ್ಲರೆ ಹೂಡಿಕೆದಾರರು ಕಳೆದುಕೊಂಡ ಹಣ. ಆದ್ರೆ ಇದೇ ಹೊತ್ತಲ್ಲಿ ಅಮೆರಿಕಾದ ಒಂದು ದೈತ್ಯ ಕಂಪನಿ ಬರೋಬ್ಬರಿ ಮೂವತ್ತಾರು ಸಾವಿರದ ಐನೂರು ಕೋಟಿ ರೂಪಾಯಿ ಲಾಭ ಗಳಿಸಿತ್ತು. ನಮ್ಮದೇ ಕಾನೂನುಗಳ ರಂಗೋಲಿಯ ಕೆಳಗೆ ನುಗ್ಗಿ ಇದೇ ಮಾರುಕಟ್ಟೆಯಲ್ಲಿ ಕೇವಲ ಎರಡೇ ವರ್ಷದಲ್ಲಿ ಈ ಪರಿ ಲಾಭ ದೋಚಿತ್ತು. ಈ ಕಂಪನಿಯ ಹೆಸರೇ Jane Street. ಹಾಗಾದ್ರೆ ಯಾವುದು ಈ Jane Street? ನಮ್ಮದೇ ಷೇರು ಮಾರುಕಟ್ಟೆಯ ಎದೆಗೆ ಕನ್ನ ಕೊರೆದು ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಮಾಡಿದ್ದು ಹೇಗೆ? ಇದನ್ನ ತಿಳ್ಕೊಳ್ಳೋದಿಕ್ಕೂ ಮುನ್ನ ತಪ್ಪದೇ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. Jane Street ಒಂದು ಸಾಮಾನ್ಯ ಟ್ರೇಡಿಂಗ್ ಕಂಪನಿಯಲ್ಲ, ಅದೊಂದು ದೈತ್ಯ Proprietary Trading Firm. ಅಂದ್ರೆ ತನ್ನದೇ ಸಾವಿರಾರು ಕೋಟಿ ಹಣವನ್ನ ಪಣಕ್ಕಿಟ್ಟು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಗಣಿತದ ಸೂತ್ರಗಳನ್ನ ಬಳಸಿ ಜಗತ್ತಿನ ಮಾರುಕಟ್ಟೆಗಳನ್ನ ಆಳುವ ಹಣಕಾಸು ಜಾದುಗಾರ ಕಂಪನಿ. ಈ ಕಂಪನಿಯ ಬ್ರಹ್ಮಾಸ್ತ್ರವೇ ಹೈ ಫ್ರೀಕ್ವೆನ್ಸಿ ಟ್ರೇಡಿಂಗ್. ಅಂದ್ರೆ ಮನುಷ್ಯನ ಕಣ್ಣುರೆಪ್ಪೆ ಮುಚ್ಚಿ ತೆರೆಯುವಷ್ಟರಲ್ಲಿ ಸೂಪರ್ ಕಂಪ್ಯೂಟರ್ಗಳು ಸಾವಿರಾರು ವಹಿವಾಟುಗಳನ್ನ ಮಾಡಿ ಮುಗಿಸುವ ತಂತ್ರ. ಇದೇ ಮಿಂಚಿನ ವೇಗದ ಅಸ್ತ್ರದೊಂದಿಗೆ ಅದು ಭಾರತದ ಮಾರುಕಟ್ಟೆಗೂ ಕೆಲ ವರ್ಷಗಳ ಹಿಂದೆ ಲಗ್ಗೆ ಇಟ್ಟಿತ್ತು. ಹಾಗಾದ್ರೆ ಜೇನ್ ಸ್ಟ್ರೀಟ್ನ ರಹಸ್ಯ ಆಯುಧ ಏನಿತ್ತು? ಸ್ವತಃ ಸೆಬಿಯ ಪ್ರಕಾರ ಅದು ಬಳಸ್ತಿದ್ದ ಕುತಂತ್ರದ ಹೆಸರೇ Marking the Close. ಇದನ್ನು ಸರಳವಾಗಿ ವಿವರಿಸೋದಾದ್ರೆ, ದಿನದ ತೊಂಬತ್ತು ಶೇಕಡ ವಹಿವಾಟು ಸಹಜವಾಗಿಯೇ ನಡೆಯುತ್ತಿರುತ್ತೆ. ಎಲ್ಲವೂ ಸರಿಯಾಗಿದೆ ಅಂತ ನಾವು ನೀವು ಭಾವಿಸ್ತಾ ಇರುವಾಗ Jane Street ಅಲ್ಲಿಗೆ ಎಂಟ್ರಿ ಆಗ್ತಿತ್ತು. ದಿನದ ವಹಿವಾಟು ಮುಗಿಯುವ ಕೊನೆಯ ಕೆಲವೇ ನಿಮಿಷಗಳಲ್ಲಿ ತನ್ನ ಜೆಟ್ ಪ್ಯಾಕ್ ಅನ್ನ ತೆರೀತಾ ಇತ್ತು. ಅಂದ್ರೆ ಸಾವಿರಾರು ಕೋಟಿ ಹಣವನ್ನ ಮಾರುಕಟ್ಟೆಗೆ ಏಕಾಏಕಿ ಸುರಿತಾ ಇತ್ತು. ಈ ಅಗಾಧ ಹಣದ ಬಲದಿಂದ ಅದು ಷೇರು ಮಾರುಕಟ್ಟೆ ಸೂಚ್ಯಂಕವನ್ನ ಕೃತಕವಾಗಿ ತನಗೆ ಬೇಕಾದ ಮಟ್ಟಕ್ಕೆ ಏರಿಸ್ತಿತ್ತು ಅಥವಾ ಕೆಳಗೆ ಎಳಿತಾ ಇತ್ತು. ಇದರಿಂದ ಆ ದಿನದ ಮುಕ್ತಾಯದ ಬೆಲೆ ಕಂಪನಿಗೆ ಬೇಕಾದ ಮಟ್ಟಕ್ಕೆ ತಲುಪ್ತಿತ್ತು. ಇದರಿಂದ ಏನು ಲಾಭ ಅಂತ ನೀವು ಕೇಳಬಹುದು. ಕಾರಣ ಇಷ್ಟೇ, ಕಂಪನಿಯ ಲಾಭ ಇದ್ದಿದ್ದು ಡಿರಿವೇಟಿವ್ಸ್ ಎಂಬ ಮಾಯಾಲೋಕದಲ್ಲಿ. ಅಲ್ಲಿನ ಲಾಭ ನಷ್ಟ ನಿರ್ಧಾರ ಆಗೋದೇ ಈ ಕೃತಕವಾಗಿ ಸೃಷ್ಟಿಸಿದ ಮುಕ್ತಾಯದ ಬೆಲೆಯಿಂದ. ಇದೆಲ್ಲವೂ ಕಾನೂನಿನ ಚೌಕಟ್ಟಿನಲ್ಲೇ ನಡೀತಾ ಇತ್ತು. ಆದರೆ ಇದರ ಹಿಂದಿದ್ದ ಕಂಪನಿಯ ಏಕೈಕ ಉದ್ದೇಶ ಮಾರುಕಟ್ಟೆಯನ್ನ ವಂಚಿಸಿ ಅಕ್ರಮವಾಗಿ ಲಾಭ ಗಳಿಸೋದಾಗಿತ್ತು ಅಂತ ಸೆಬಿ ಆರೋಪಿಸಿದೆ. ಆದ್ರೆ ಸಿಕ್ಕಿಬಿದ್ದ ಪ್ರತಿಯೊಬ್ಬ ಕಳ್ಳನಂತೆ ಜೇನ್ ಸ್ಟ್ರೀಟ್ ಕೂಡ ನಾನು ನಿರಪರಾಧಿ ಅಂತ ವಾದಿಸ್ತಾ ಇದೆ. ಸೆಬಿ ಫೆಬ್ರವರಿಯಲ್ಲಿ ನಮಗೆ ನೋಟಿಸ್ ನೀಡಿದ ಕೂಡಲೇ ನಾವು ಮಾತುಕತೆಗೆ ಹೊರಟಿದ್ದೆವು, ಆದ್ರೆ ಅವರೇ ಸರಿಯಾಗಿ ಸ್ಪಂದಿಸಲಿಲ್ಲ ಅಂತ ಅದು ಸೆಬಿ ಮೇಲೆಯೇ ಗೂಬೆ ಕೂರಿಸುವ ಪ್ರಯತ್ನ ಮಾಡಿದೆ. ಆದ್ರೆ ಸೆಬಿ ಖಡಕ್ ತಿರುಗೇಟು ನೀಡಿದೆ. ನಿಮ್ಮ ಉದ್ದೇಶ ಶುದ್ಧ ಆಗಿರ್ಲಿಲ್ಲ, ನಿಮ್ಮ ಪ್ರತಿಯೊಂದು ಹೆಜ್ಜೆಯೂ ಪ್ರೀ ಪ್ಲಾನ್ಡ್ ಆಗಿತ್ತು, ಇದು ವಂಚನೆಯಲ್ಲದೆ ಬೇರೆ ಏನೂ ಅಲ್ಲ ಅಂತ ಸಾರಿ ಹೇಳಿದೆ. ಸತ್ಯ ಯಾರ ಪರ ಇದೆ ಎಂಬುದು ತನಿಖೆಯಿಂದಷ್ಟೇ ಹೊರಬರಬೇಕಿದೆ. ಆದ್ರೆ ಈ ಆಟ ಆಡಲು ಜೇನ್ ಸ್ಟ್ರೀಟ್ ಹೆಣೆದ ತಂತ್ರಗಳು ಇದೆಯಲ್ಲ, ಅಬ್ಬಬ್ಬಾ, ಒಂದೆರಡಲ್ಲ. ಭಾರತದಲ್ಲಿ ಷೇರುಗಳ ಬೆಲೆಯನ್ನ ಬೇಕಾದಂತೆ ಕುಣಿಸಲು ವಿದೇಶಿ ಕಂಪನಿಗಳಿಗೆ ಸ್ವಲ್ಪ ಕಷ್ಟ. ಕಾರಣ, ಇಂಟ್ರಾಡೇ ಟ್ರೇಡಿಂಗ್ ಸೇರಿ ಕೆಲವು ವಹಿವಾಟುಗಳನ್ನ ವಿದೇಶಿ ಕಂಪನಿಗಳು ಮಾಡೋ ಹಾಗಿಲ್ಲ. ಇದಕ್ಕಾಗಿ ಜೇನ್ ಸ್ಟ್ರೀಟ್ ಒಂದು ಚಾಣಾಕ್ಷ ತಂತ್ರ ಹೆಣೆದಿತ್ತು. ಭಾರತದಲ್ಲಿ ಜೆಎಸ್ಐ ಇನ್ವೆಸ್ಟ್ಮೆಂಟ್ಸ್ ಎಂಬ ಅಂಗಸಂಸ್ಥೆಯನ್ನ ಸ್ಥಾಪಿಸಿತ್ತು. ಕಾನೂನಿನ ಕಣ್ಣಿಗೆ ಮಣ್ಣೆರಚಲು ಈ ಕಂಪನಿ ಇಂಟ್ರಾಡೇ ಟ್ರೇಡಿಂಗ್ ಮಾಡಿ ಸದಾ ನಷ್ಟವನ್ನೇ ತೋರಿಸ್ತಿತ್ತು. ನೋಡಿ, ನಾನು ನಿಯಮ ಪಾಲಿಸ್ತಾ ಇದ್ದೀನಿ, ಹಾಗಾಗಿ ನನಗೆ ಭಾರಿ ನಷ್ಟ ಆಗ್ತಿದೆ ಅಂತ ನಾಟಕವಾಡ್ತಿತ್ತು. ಆದ್ರೆ ತೆರೆಯ ಮರೆಯಲ್ಲಿ ಮಾತೃ ಸಂಸ್ಥೆ Jane Street futures and options ಮಾರುಕಟ್ಟೆಯಿಂದ ಸಾವಿರಾರು ಕೋಟಿ ರೂಪಾಯಿ ಲಾಭವನ್ನ ದೋಚುತ್ತಿತ್ತು. ಒಂದೇ ದೇಹ ಎರಡು ಮುಖ. ಒಂದು ಮುಖ ಕಾನೂನಿಗೆ ತಲೆಬಾಗುವ ನಾಟಕವಾಡಿದ್ರೆ ಇನ್ನೊಂದು ಮುಖ ಲಾಭವನ್ನ ಸದ್ದಿಲ್ಲದೆ ವಿದೇಶಕ್ಕೆ ಸಾಗಿಸ್ತಿತ್ತು. ಈ ಹೈಟೆಕ್ ನಾಟಕದ ಪರದೆ ಈಗ ಸರಿದಿದೆ. ರಾಜಕೀಯ ಅಂಗಳದಲ್ಲೂ ಇದು ಬಿರುಗಾಳಿ ಎಬ್ಬಿಸಿದೆ. ಈ ಹಗರಣ ಬೆಳಕಿಗೆ ಬರುವ ಮೊದಲೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಹುಲ್ ಗಾಂಧಿ ಈ ಬಗ್ಗೆ ಒಂದು ಗಂಭೀರ ಎಚ್ಚರಿಕೆ ನೀಡಿದ್ರು. ಎಫ್ ಅಂಡ್ ಒ ಎಂಬ ಜೂಜಾಟದಲ್ಲಿ ಸಣ್ಣ ಹೂಡಿಕೆದಾರರು ಭಾರಿ ಹಣ ಕಳ್ಕೊಳ್ತಾ ಇದ್ದಾರೆ. ಅವರ ಹಣವನ್ನ ಲೂಟಿ ಮಾಡುತ್ತಿರುವ ದೊಡ್ಡ ತಿಮಿಂಗಿಲಗಳು ಯಾರೆಂದು ಸೆಬಿ ಬಹಿರಂಗ ಪಡಿಸಬೇಕು ಅಂತ ಆಗ್ರಹಿಸಿದ್ರು. ಈಗ ತಮ್ಮ ಮಾತು ನಿಜ ಆಗ್ತಾ ಇದ್ದಂತೆ ವಿರೋಧ ಪಕ್ಷದ ನಾಯಕ ಮತ್ತೆ ಕಿಡಿಕಾರಿದ್ದಾರೆ. ನಾನು ಹೇಳಿದ್ದು ಸತ್ಯ ಆಯ್ತು, ಸೆಬಿಯೇ ಈಗ ಜೇನ್ ಸ್ಟ್ರೀಟ್ ಹಗರಣವನ್ನ ಒಪ್ಪಿಕೊಳ್ತಾ ಇದೆ. ಹಾಗಾದ್ರೆ ಇಷ್ಟು ದಿನ ಯಾಕೆ ಕಣ್ಣು ಮುಚ್ಚಿ ಕೂತಿದ್ರಿ? ಮೋದಿ ಸರ್ಕಾರ ಯಾರನ್ನ ರಕ್ಷಿಸ್ತಿದೆ ಅಂತ ರಾಹುಲ್ ಗಾಂಧಿ ಪ್ರಶ್ನಿಸಿದ್ದಾರೆ.
ಹಾಗಾದ್ರೆ Jane Street ಮಾಡಿದ ದೊಡ್ಡ ತಪ್ಪಾದ್ರೂ ಏನು? ಅದೇ ಡಿರೈವೇಟಿವ್ಸ್ಗಳಲ್ಲಿ ಆಡಿದ ಆಟ. ಈ ಡಿರೈವೇಟಿವ್ಸ್ಗಳಿಗೆ ಸ್ವಂತ ಮೌಲ್ಯ ಎಂಬುದು ಇರೋದಿಲ್ಲ. ಇವುಗಳ ಮೌಲ್ಯ ಷೇರು ಅಥವಾ ಸೂಚ್ಯಂಕವನ್ನ ಅವಲಂಬಿಸಿರುತ್ತೆ. ಉದಾಹರಣೆಗೆ, ಹೇಗೆ ಹಾಲಿನ ಬೆಲೆ ಏರಿದ್ರೆ ಮೊಸರಿನ ಬೆಲೆಯೂ ಏರುತ್ತೋ ಹಾಗೆ ಷೇರಿನ ಬೆಲೆ ಏರಿದ್ರೆ ಅದರ ಫ್ಯೂಚರ್ಸ್ ಬೆಲೆಯೂ ಏರುತ್ತೆ. ಸಾಮಾನ್ಯವಾಗಿ ಇವೆರಡರ ಬೆಲೆ ಹೆಚ್ಚು ಕಡಿಮೆ ಒಂದೇ ರೀತಿ ಇರುತ್ತೆ. ಆದ್ರೆ Jane Street ಮಾಡಿದ್ದೇನ್ ಗೊತ್ತಾ? ಇದು ಕೃತಕ ವ್ಯಾಪಾರ ಮಾಡಿ ಹಾಲು ಮತ್ತು ಮೊಸರಿನ ಬೆಲೆಗಳ ನಡುವಿನ ನೈಸರ್ಗಿಕ ಸಂಬಂಧವನ್ನೇ ಮುರಿದು ಹಾಕ್ತು. ಇದೇ ಅದು ಮಾಡಿದ ಮಹಾ ತಪ್ಪು. ಈ ರೀತಿ ಬ್ಯಾಂಕ್ ನಿಫ್ಟಿ ಸೂಚ್ಯಂಕದಲ್ಲಿ Jane Street ಆಡಿದ ಆಟಗಳು ನಮಗೆ ಗೊತ್ತಾಗಿದೆ ಅಂತ ಸೆಬಿ ಹೇಳಿದೆ. ಈ ಕುತಂತ್ರ ಬಯಲಾಗ್ತಾ ಇದ್ದಂತೆ ಷೇರುಪೇಟೆಯಿಂದ ಜೇನ್ ಸ್ಟ್ರೀಟ್ಗೆ ನಿರ್ಬಂಧ ಹೇರಿದೆ. ಅಷ್ಟೇ ಅಲ್ಲ, ಈ ಬೇಟೆಗಾರ ಅಕ್ರಮವಾಗಿ ಗಳಿಸಿದ ನಾಲ್ಕು ಸಾವಿರದ ಎಂಟುನೂರ ನಲವತ್ಮೂರು ಕೋಟಿ ರೂಪಾಯಿ ಲಾಭವನ್ನ ಮುಟ್ಟುಗೋಲು ಹಾಕಿಕೊಳ್ಳಲು ಸೆಬಿ ಆದೇಶಿಸಿದೆ. ಆದರೆ ಈ ಕತೆ ಇಲ್ಲಿಗೆ ಮುಗಿದಿಲ್ಲ. Jane Street ಕೇವಲ ಒಂದು ಕಂಪನಿ. ಇಂಥ ಇನ್ನೂ ಎಷ್ಟು ಕಂಪನಿಗಳು ನಮ್ಮ ಮಾರುಕಟ್ಟೆಯಲ್ಲಿವೆ? ಉತ್ತರ ಗೊತ್ತಿಲ್ಲ. ಒಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ ಕಳ್ಕೊಂಡ ತೊಂಬತ್ತಾರು ಲಕ್ಷ ಸಾಮಾನ್ಯ ಹೂಡಿಕೆದಾರರ ನಷ್ಟಕ್ಕೆ ಯಾರು ಹೊಣೆ? ಅದಕ್ಕೂ ಉತ್ತರ ಇಲ್ಲ. ಒಂದು ಮಾತು ಮಾತ್ರ ಸತ್ಯ, Jane Street ಎಂಬ ಬೇಟೆಗಾರನ ಆಟ ಈಗ ಮುಗಿದಿರಬಹುದು. ಆದ್ರೆ ಭಾರತದ ಮಾರುಕಟ್ಟೆಯಲ್ಲಿ ಅಡಗಿರುವ ಇಂಥ ನೂರಾರು ತಿಮಿಂಗಿಲಗಳ ಬೇಟೆ ಈಗಷ್ಟೇ ಆರಂಭ ಆಗ್ಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.